ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ಬರ್ರಿ, ನಾವು ಆರಾಮದೆವು. ಬರ್ರಿ, ಈಗ ಕೋರ್ಟಿ ಚಟ್ನಿ ಮಾಡೋಣ್ರಿ. ಈ ಕಡೆ ಈ ಸೈಡ ಗುರಳ್ ಅಂತಾರೆ. ಒಂದು ಬೌಲ್ ಆಗುವಷ್ಟು ತೊಗೊಂಡನ್ರಿ. ಇವತ್ತನ್ನ ಕೋರ್ಟಿ ತೊಗೋಬೇಕ್ರಿ. ಆಮೇಲೆ ಬೆಳ್ಳುಳ್ಳಿ, ಮಸಾಲೆ ಖಾರ, ಕೊತ್ತಂಬರಿ ಕಾಳು ಮತ್ತು ಜೀರಿಗೆ ತೊಗೋಬೇಕ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತೊಗೋಬೇಕ್ರಿ. ವಿಡಿಯೋ ಸ್ಕಿಪ್ ಮಾಡ್ಲಾರ ನೋಡ್ರಿ. ಪ್ರತಿಯೊಂದು ಚಟ್ನಿ ಮಾಡುವ ಆ ಥರದಾದ ಮೆಥಡ್ ಬೇರೆ ಇರ್ತಾವ್ರಿ. ಇಲ್ಲಿ ಇದನ್ನು ಮಾಡೋದು ಮೆಥಡ್ ಬೇರೆ ಐತ್ರಿ. ಇವನ್ನೆಲ್ಲಾನು ಫಸ್ಟ ಒಂದು 10 ನಿಮಿಷ ಎಲ್ಲಾನು ಆರು ತನಕ ಬಿಡ್ಬೇಕ್ರಿ. ಹುರಿದ ಕೂಡ್ಲೇನ ಮಾಡೋದಿಲ್ಲ ರೀ. ಹುರಿದ ಕೂಡ್ಲೇನ ಮಾಡ್ರೆ ಏನಾಗ್ತಾವ್ರಿ, ಇವು ಸಣ್ಣ ಆಗಂಗಿಲ್ಲ, ಮಿಕ್ಸಿ ಜಾರ್ನಾಗ ಹಂಗೆ ಉಳಿತಾವ್ರಿ. ಫಸ್ಟ್ ಏನ್ರಿ, ಇದು ಕೊತ್ತಂಬರಿ ಕಾಳ್ದ ಮತ್ತು ಇದನ್ನು ಸಣ್ಣ ಮಾಡ್ಕೊ ಇದು ಮಾಡಿದ್ರಲ್ಲ, ಅವನ್ನ ಹಾಕೊಳ್ಳೋಣ್ರಿ. ಆಮೇಲೆ ಇವು ಇದನ್ನು ಹಾಕೊಳ್ಳೋಣ್ರಿ. ಮಸಾಲೆ ಖಾರ ಹಾಕೋಬೇಕ್ರಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕ್ರಿ. ಇಲ್ಲಿ ನೋಡ್ರಿ, ಈ ಖಾರ ಮಾಡೋದ್ನಾಗ ಬೆಳ್ಳುಳ್ಳಿ ಫಸ್ಟ್ ಹಾಕಿ ಇದ್ರಾಗ ಬೆಳ್ಳುಳ್ಳಿ ಹಾಕೋದಿಲ್ಲ ರೀ. ಬೆಳ್ಳುಳ್ಳಿ ನೆನಪಿಟ್ಕೋರಿ, ಬೆಳ್ಳುಳ್ಳಿ ಸೈಡ್ಗೆ ಎತ್ತಿಡ್ಬೇಕ್ರಿ. ಬೆಳ್ಳುಳ್ಳಿ ಇದ್ರಾಗ ಹಾಕೊಂಡು ಈಗ ಮಿಕ್ಸ್ ಮಾಡೋದ್ರಿಂದ ಏನಾಗ್ತೈತ್ರಿ, ಒಂದೊಂದು ಕಾಳು ಹಂಗೆ ಉಳಿದು ಬಿಡ್ತಾವ್ರಿ. ಸಣ್ಣ ಪೂರ್ಣ ಫೈನ್ ಪೇಸ್ಟ್ ಆಗಂಗಿಲ್ಲ ರೀ, ಕಾಳು ಹಂಗೆ ಉಳಿದು ಬಿಡ್ತಾವೆ. ಫೈನಲ್ ಆಗಿರಿ ಚಟ್ನಿ ರೆಡಿ ಆಗೈತ್ರಿ. ಮ್ಯಾಗ ಇದನ್ನ ಹಾಕೊಂಡ್ರೆ ನೋಡಿರಿ, ಹಿಂಗೆ ಫೈನ್ ಪೌಡ್ರ್ ಆಗ್ತೈತೆ ನೋಡ್ರಿ. ಇದು ಅಷ್ಟು ಒಂದೂ ಇದ್ರಾಗ ಗುರಳ್ಳಿ ಇದನ್ನು ಉಳ್ದಿಲ್ಲ ರೀ, ಬೀಜ ಉಳ್ದಿಲ್ಲ ರೀ ಯಾವುದು, ಎಲ್ಲನೂ ಸಣ್ಣಾಗೈತೆ ರೀ. ನೋಡಿ ಮಾಡೋದು ಹೆಂಗೆ ಮಾಡ್ರಿ ನೋಡ್ರಿಲ್ರಿ ಎಲ್ಲರೂ. ಚಟ್ನಿ ಮತ್ತೊಂದು ಥರ ಮಾಡೋಣ್ರಿ. ಇದು ಪುಟಾಣಿ ಚಟ್ನಿ ರೀ. ಇದಕ್ಕೆ ಬೆಂಗಳೂರು ಸೈಡೆಲ್ಲ ಹುರ್ಗಡ್ಲೆ ಅಂತಾರೆ. ಫಸ್ಟ ಒಂದು ಬಟ್ಲಾಗೊಟ್ಟು ಹುರ್ಗಡ್ಲೆ ತೊಗೋಬೇಕ್ರಿ. ನಿಮ್ಗೆ ಎಷ್ಟು ರುಚಿ ಬೇಕು ಅಷ್ಟು ಖಾರ ತೊಗೋಬೇಕ್ರಿ. ಆಮೇಲೆ ಬೆಳ್ಳುಳ್ಳಿ ತೊಗೋಬೇಕ್ರಿ. ಆಮೇಲೆ ಕೊತ್ತಂಬರಿ ಕಾಳು ತೊಗೋಬೇಕ್ರಿ. ಒಂದು ಸ್ವಲ್ಪ ಜೀರಿಗೆ ತೊಗೋಬೇಕ್ರಿ ಮತ್ತು ಉಪ್ಪು ತೊಗೋಬೇಕ್ರಿ. ಇದು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬರೋಣ ಬರ್ರಿ ಇವನ್ನೆಲ್ಲಾನು ರೀ. ಜೀರಿಗೆ, ಕೊತ್ತಂಬರಿ ಕಾಳು ಮತ್ತು ಪುಟಾಣಿ ಇದನ್ನೆಲ್ಲ ಬಿಸಿ ಮಾಡೋಣ.
ಈಗ ಬರ್ರಿ, ಪುಟಾಣಿ ಎಲ್ಲ ಇದನ್ನಾಗ್ಯಾವ, ತಂಪಾಗ್ಯಾವು. ತಂಪಾದ ಕೂಡಲೇ ಇದನ್ನ ಫಸ್ಟ್ ಮಿಕ್ಸಿ ಜಾರ್ನಾಗ ಹಾಕ್ಕೊಳ್ಳೋಂತ. ಆದ ಕೂಡಲೇ ಇದು ಇದು ಮಾಡ್ತಿದ್ರಲ್ಲ ಜೀರಿಗೆ ಮತ್ತು ಕೊತ್ತಂಬರಿ ಕಾಳು, ಇದನ್ನು ಹಾಕ್ಕೊಂಡ್ರಿ. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ ಮತ್ತು ಮಸಾಲೆ ಖಾರ ಹಾಕಿ, ನಿಮ್ಗೆ ಎಷ್ಟು ಬೇಕಷ್ಟು ಮಸಾಲೆ ಖಾರ ಹಾಕೋರಿ. ಮತ್ತು ಮಿಕ್ಸಿ ಒಳಗೆ ಸಣ್ಣ ಮಾಡ್ಕೊಂಬರೋಣ ಬರ್ರಿ. ನೋಡಿರಿ, ಮಿಕ್ಸಿ ಒಳಗೆ ಸಣ್ಣ ಮಾಡೋಣ ಬರ್ರಿ. ಚಟ್ನಿ ರೆಡಿ ಆಗೈತೆ ನೋಡಿರಿ. ಈ ಟೈಪ್ ಆಗ್ತೈತೆ ರೀ. ಇನ್ನೊಂದು ಸ್ವಲ್ಪ ಸಣ್ಣ ಮಾಡ್ಕೊಂಡ್ರಿ. ನೋಡಿರಿ, ಈ ಟೈಪ ಚಟ್ನಿ ರೆಡಿ ಆಗ್ತೈತೆ ರೀ. ಇದು ಸಣ್ಣ ಮಾಡ್ಕೋಬೇಕ್ರಿ. ಇದನ್ನೂ ಒಂದು ಥರ. ಈಗ ನೋಡಿರಿ, ನಿಮಗೆ ರುಚಿಗೆ ಉಪ್ಪು ಇದನ್ನೆಲ್ಲ ಕರೆಕ್ಟ್ ಚೆಕ್ ಮಾಡಿ ಮತ್ತು ಬೇಕಾದ್ರೆ ಮತ್ತೆ ಹಾಕೋಬೋದ್ರಿ. ಚಟ್ನಿ ರೆಡಿ ಆಗೈತೆ ನೋಡಿರಿ. ಈ ಟೈಪ್ ಅಗಸಿ ಚಟ್ನಿ ಮಾಡೋಣ ರೀ. ಅಗಸಿ ಚಟ್ನಿ ಮಾಡೋಕೆ ಏನೇನು ಬೇಕು? ಫಸ್ಟ್ ಅಗಸಿ ತೊಗೋಬೇಕು ರೀ. ಆಮೇಲೆ ಮಸಾಲೆ ಖಾರ ತೊಗೋಬೇಕು, ಉಪ್ಪು ತೊಗೋಬೇಕು, ಬೆಳ್ಳುಳ್ಳಿ ತೊಗೋಬೇಕು ಮತ್ತು ಕೊತ್ತಂಬರಿ ಕಾಳು ಮತ್ತು ಜೀರಿಗೆ. ಇವನ್ನೆಲ್ಲಾನು ಸಣ್ಣ ಉರಿ ಇಟ್ಟ ಹುರ್ಕೋಬೇಕ್ರಿ. ಆಮೇಲೆ ಮಿಕ್ಸಿ ಮಾಡ್ಕೋಬೇಕು. ಫಸ್ಟ್ ಸಣ್ಣ ಉರಿ ಇಟ್ಟ ಹುರ್ಕೊಂಬರೋಣ ಬರ್ರಿ. ಅಗಸಿ ಶರೀರಕ್ಕೆ ಭಾಳ ಒಳ್ಳೆಯದು ರೀ. ಇವನ್ನೆಲ್ಲ ಸಂಕ್ರಾಂತಿ ವಿಶೇಷತೆ ಯಾಕೆ ಹಿರಿಯರು ಇದನ್ನು ಪದ್ಧತಿ ಮಾಡ್ಯಾರ ಅಂದ್ರೆ ರೀ, ಚಳಿಗಾಲದಾಗ ಇವೆಲ್ಲ ಕಾಳುಗಳನ್ನು ತಿನ್ನೋದ್ರಿಂದ ಶರೀರಕ್ಕೆ ಹೆಲ್ತ್ಗೆ ಭಾಳ ಒಳ್ಳೆಯದು ರೀ. ಅದ್ರ ಸಂಬಂಧ ಈ ಹಬ್ಬದ ಮುಖಾಂತರ ಆದ್ರೆ ಎಲ್ಲರೂ ತಿನ್ನಲಿ ಅನ್ನೋ ದೃಷ್ಟಿಯಿಂದ ಈ ಇದ್ರ ಮಾಡಿದಾರೆ ರೀ. ಅದಕ್ಕೆ ನಾವು ಮಾಡ್ಕೊಂಡು ತಿನ್ನೋಣ ಬರ್ರಿ. ಬರ್ರಿ, ಈಗ ಚಟ್ನಿ ಇದು ಮಾಡ್ಕೊಳ್ಳೋಣ್ರಿ. ಪ್ರತಿಯೊಂದು ಚಟ್ನಿ ಮಾಡೋತ್ನಾಗ ಆ ಥರದ ಅರ್ಧ ವಿಧಾನಗಳು ಇರ್ತಾವೆ ರೀ. ಈಗ ಅಗಸಿ ಚಟ್ನಿ ಮಾಡೋತ್ನಾಗೂ ರೀ, ಇದನ್ನು ಫಸ್ಟ್ ಕೊತ್ತಂಬರಿ ಕಾಳು, ಜೀರಿಗೆ, ಉಪ್ಪು ಮತ್ತು ಖಾರ ಹಾಕಿದ್ದು ಮಾಡ್ಬೇಕು ರೀ. ಬೆಳ್ಳುಳ್ಳಿ ಆಮೇಲೆ ಮಿಕ್ಸ್ ಮಾಡ್ಕೊಂಡು, ಬೆಳ್ಳುಳ್ಳಿ ಮೊದಲು ಹಾಕಿತಂದ್ರೆ ಇದ್ರಾಗೂ ಅಗಸಿ ಇದನ್ನ ಆಗಂಗಿಲ್ಲ ರೀ. ಅದಕ್ಕೆ ಇದನ್ನಷ್ಟನ್ನು ಮೊದಲು ಮಿಕ್ಸ್ ಮಾಡ್ಕೊಂಡು ಉಪ್ಪನ್ನು ಹಾಕೊಂಡ್ರೆ, ಮಸಾಲೆ ಖಾರ ಹಾಕೊಂಡು ಬೆಳ್ಳುಳ್ಳಿ ಆಮೇಲೆ ಮಿಕ್ಸ್ ಮಾಡ್ಕೊಂಡ್ರಿ. ಇದೆಲ್ಲ ಪೌಡ್ರ್ ಆಗಲ್ಲ ರೀ. ಪೌಡ್ರ್ ಟೈಪ್ ಆಗಿ ಮಿಕ್ಸ್ ಆದ್ರೆ ಬೆಳ್ಳುಳ್ಳಿ ಮಿಕ್ಸ್ ಮಾಡ್ಕೊಂಡ್ರೆ. ಈಗ ಬರ್ರಿ, ಇದನ್ನು ಮಿಕ್ಸಿ ಒಳಗೆ ಮಿಕ್ಸ್ ಮಾಡ್ಕೊಂಡು ಬರೋಣ. ಬರ್ರಿ, ನೋಡಿರಿ, ಈ ಟೈಪ ಫೈನ್ ಪೌಡ್ರ್ ಆಗ್ಬೇಕು ರೀ. ಹಿಂಗೆ ಪೌಡ್ರ್ ಆಗೋತನ ಇದನ್ನು ಸಣ್ಣ ಮಾಡ್ಕೋಬೇಕು. ಪೌಡ್ರ್ ಆಗೈತಲ್ಲ, ಇದ್ರಾಗನ ಇವತ್ತು ಒಂದು ಸ್ವಲ್ಪ ಮಸಾಲೆ ಖಾರ ಹಾಕೊಂಡ್ರೆ, ಆಗಲೇ ಒಂದು ಸ್ವಲ್ಪ ಹಾಕೊಂಡನೆ, ಅರ್ಧ ಹಾಕೊಂಡ್ರೆ ಇನ್ನೊಂದು ಸ್ವಲ್ಪ ಹಾಕೊಂಡು.
ಇನ್ನು ಬೆಳ್ಳುಳ್ಳಿ ಮಿಕ್ಸ್ ಮಾಡ್ಕೊಂಡು ಬರ್ರಿ. ಬೆಳ್ಳುಳ್ಳಿ ಸಣ್ಣ ಮಾಡ್ಕೊಂಡ್ರೆ ಆಮೇಲೆ ಮಿಕ್ಸ್ ಮಾಡ್ಕೊಂಡು. ಬೆಳ್ಳುಳ್ಳಿ ಇದನ್ನಾಗೈತ್ರಿ, ಈಗ ಕುಡ್ಸ್ಕೊಳ್ಳೋಣ. ಇದೆಲ್ಲ ಮಿಕ್ಸ್ ಆಗ್ಬೇಕ್ರಿ. ಮತ್ತೊಮ್ಮೆ ಎಲ್ಲ ಮಿಕ್ಸಿ ಮಾಡ್ಕೋಬೇಕ್ರಿ. ಆಗೈತೆ ನೋಡ್ರಿ, ಈ ಟೈಪ್ ಆಗೈತಿ. ಹಿಂಗೆಲ್ಲಾನು ಮಿಕ್ಸ್ ಮಾಡ್ಕೊಂಡ್ರಿ. ಇದು ಸಂಕ್ರಾಂತಿ ಇದನ್ನ ಸಂಬಂಧ ಇದ್ರ ಮೇಲೆ ನೋಡಿರಿ, ಫೈನಲ್ ಆಗಿ ಅಗಸಿ ಚಟ್ನಿ ರೆಡಿ ಆಗೈತೆ ರೀ. ನೀವು ಮಾಡಿರಿ ಸಂಕ್ರಾಂತಿ ಸ್ಪೆಷಲ್. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.